ಸ್ನೇಹಿತರೆ ನಮಸ್ಕಾರ, ಹಾಗೆ ಪ್ರಾಸಿ ರೆಸಿಪಿಗೆ ಸ್ವಾಗತ. ಇವತ್ತು ನಾನು ಶಾವಿಗೆನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಹಳೇ ಪದ್ಧತಿನ ಯೂಸ್ ಮಾಡಿ ಮಾಡ್ತಿರುವಂಥದ್ದು. ಯಾವ ಇಪ್ಪಿ ನೂಡಲ್ಸ್ಗೂ ಕಡಿಮೆ ಇಲ್ಲ, ಅಷ್ಟು ಎಳೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ನಾನು ಹಬ್ಬಕ್ಕೆ ಹೋಗಿದಾಗ ಮಾಡ್ಕೊಂಡಿದ್ದು, ತುಂಬ ರುಚಿಯಾಗಿರುತ್ತೆ. ನೀವು ನೋಡ್ಬೋದು ಇಲ್ಲಿ ಈ ಥರದೊಂದು ಮಿಷಿನಲ್ಲಿ ಮೇಲ್ಗಡೆಯಿಂದ ಹಾಕಿ ಕೆಳಗಡೆಯಿಂದ ತಗೊಳ್ಳುವಂಥದ್ದು. ಎಳೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಕೆಳಗಡೆ ಒಂದು ಬ್ಯಾಟ್ ಹಾಕಿ ಅದರಲ್ಲಿ ಇಟ್ಕೊಳ್ಳುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸೇವಿಗೆ ಪಾಯಸ, ಹಾಗೆ ಸೂಸ್ಲು ಅಂತ ಹೇಳ್ತಾರೆ, ಪಾಯಸದ ಮೇಲೆ ಹಾಕಿದೆಯಲ್ಲ ಇದು, ಮತ್ತು ತಾಳ್ದ ಇಷ್ಟನ್ನು ಮಾಡ್ಕೊಂಡಿದ್ದೀನಿ. ಹಾಗಾದರೆ ಇದನ್ನು ಹೇಗೆ ಮಾಡ್ಕೊಂಡ್ವಿ ಅಂತ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡಾದಮೇಲೆ ಇದನ್ನು ಅಲ್ಲೇ ನೆನೆಯೋಕ್ಕೆ ಬಿಡಬೇಕು. ಇನ್ನೊಂದು ಪಾತ್ರೆಯಲ್ಲಿ ನೀರು ಕುದಿಯೋವರೆಗೆ ಈ ಅಕ್ಕಿ ಅಲ್ಲೇ ನೆನೀತಾ ಇರಬೇಕು. ಸೊ ನೋಡಿ, ಈ ಥರ ನೀರು ಕುದೀತಾ ಇದೆ ಇನ್ನೊಂದು ಕಡೆ. ಇವಾಗ ಈ ನೆನೆ ಹಾಕಿರುವಂತಹ ಅಕ್ಕಿನ ಈ ಒಂದು ನೀರು ಕುದೀತಿರುವಂಥ ಪಾತ್ರೆಗೆ ಹಾಕೋಣ. ನೋಡಿ, ಈ ಥರ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸೇರಿಸ್ಕೊಂಡಾದಮೇಲೆ ಚೆನ್ನಾಗಿ ಸೌಟ್ ಆಡ್ತಾ ಇರಬೇಕು, ತಳ ಹಿಡಿಬಾರ್ದು. ಸೊ ಹಾಗಾಗಿ ಚೆನ್ನಾಗಿ ಸೌಟ್ ಆಡ್ತಾ ಇರಬೇಕು. ಈ ಅನ್ನವನ್ನು ಬೇಯಿಸ್ಕೊಳ್ತೀವಲ್ಲ, ಆ ರೀತಿ ಬೇಯಿಸ್ಕೊಳ್ಬೇಕು. ಅಲ್ಲಿವರೆಗೂ ಸೌಟ್ ಆಡ್ತಾ ಬೇಯಿಸ್ಕೊಳ್ತಾ ಹೋಗ್ಬೇಕು. ಅದಾದಮೇಲೆ ಒಂದು ದೊಣ್ಣೆ ತಗೊಂಡು ಚೆನ್ನಾಗಿ ಆಡ್ತಾ ಹೋಗಬೇಕು. ನೋಡಿ, ಈ ಥರ ಚೆನ್ನಾಗಿ ಆಡ್ತಾ ಹೋಗ್ಬೇಕು. ಇಲ್ಲಿ ಚೆನ್ನಾಗಿ ಎಷ್ಟು ದೊಣ್ಣೆಲಿ ಆಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಆಡ್ತಾ ಹೋಗಬೇಕು. ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಸ್ವಲ್ಪ ಬಿಸಿನೀರು ಹಾಗೆ ಸ್ವಲ್ಪ ಅಕ್ಕಿ ಹಸಿಟ್ಟು ಇವಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಏನಾದರೂ ತೆಳ್ಳ ಆಯಿತು ಅಂದರೆ ಈ ಹಿಟ್ಟು ಸ್ವಲ್ಪ ಹಸಿಟ್ಟನ್ನ ಹಾಕೋಬೇಕು. ಏನಾದರೂ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಬಿಸಿನೀರನ್ನ ಹಾಕೋಬೇಕು. ಹಾಗಾಗಿ ಬಿಸಿನೀರು ಮತ್ತು ಅಕ್ಕಿನ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ನೋಡಿ, ಈ ಥರ ಆಡ್ತಾ ಹೋಗ್ತಾ ಹೋಗ್ತಾ ಅನ್ನ ಗಟ್ಟಿ ಆಗ್ತಾ ಹೋಗುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ಹಿಟ್ಟು ತೆಳ್ಳ ಆಯಿತು, ಹಾಗಾಗಿ ಸ್ವಲ್ಪ ಹಸಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿಟ್ಟನ್ನ ನೋಡಿಕೊಂಡು ಸ್ವಲ್ಪವಾಗಿ ಸೇರಿಸ್ಕೊಳ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ನೀವು ನೋಡ್ಬೋದು ಇಲ್ಲಿ ಒಂದು ಹದಕ್ಕೆ ಬಂದಿದೆ ಹಿಟ್ಟು. ಈ ಥರ ಉಂಡೆ ಕಟ್ಟಿದ್ರೆ ಉಂಡೆ ನೀಟಾಗಿ ಬರಬೇಕು. ಅಲ್ಲಿವರೆಗೂ ದೊಣ್ಣೆ ಆಡ್ತಾ ಹೋಗಬೇಕು. ಇವಾಗ ಎಲ್ಲ ಆಗಿದೆ, ಸೇವಿಗೆನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾನು ಮೊದಲೇ ಹೇಳ್ದಂಗೆ ಮರದ ಮಿಷಿನ್ನ ತಗೊಳ್ತಾ ಇದ್ದೀನಿ. ಈ ಮರದ ಮಿಷಿನ್ಗೆ ಮೋಸ್ಟ್ಲಿ ಒಂದು 150 ವರ್ಷದ ಇತಿಹಾಸ ಇದೆ ಅನಿಸುತ್ತೆ. ಮೊದಲಿಂದನೂ ಯೂಸ್ ಮಾಡ್ತಾ ಇದ್ದೀನಿ ಇದನ್ನು. ಸೊ ಈ ಥರ ಮೇಲಿಂದ ಹಾಕ್ಕೊಂಡು ಕೆಳಗಡೆ ಈ ಥರ ಸೇವಿಗೆನ ಹಾಕ್ಕೊಳ್ತಾ ಇದ್ದೀನಿ.
ನೀವು ನೋಡ್ಬೋದು ಇಲ್ಲಿ ನಾನು ಈ ಥರ ಸುಮಾರು ಶಾವಿಗೆಗಳನ್ನು ಒತ್ತಿ ಇಟ್ಕೊಂಡಿದ್ದೀನಿ. ಇದ್ರದ್ದು ಎಳೆಗಳು ನೋಡಿ ಎಷ್ಟು ಉದ್ದ ಇದೆ, ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಮಿಷಿನಲ್ಲಿ ಒತ್ಕೊಂಡ್ರೆ. ನೋಡಿ ಈ ಥರ ಸುಮಾರು ಒತ್ತಿ ಇಟ್ಕೊಂಡಿದ್ದೀನಿ. ಇವಾಗ ಶಾವಿಗೆ ರೆಡಿ ಆಯಿತು. ಮುಂದೆ ಸೂಸುಲನ್ನ ರೆಡಿ ಮಾಡ್ಕೊಳ್ಬೇಕು. ನೋಡಿ ಈ ಥರ ಸೂಸುಲನ್ನ ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಪಾತ್ರೆಗೆ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳನ್ನು ಸೇರಿಸ್ಕೊಳ್ಳೋಣ. ಬಿಳಿ ಎಳ್ಳನ್ನು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ ಈ ಥರ ಚೆನ್ನಾಗಿ ಹುರ್ಕೊಳ್ಳೋಣ. ಈ ಥರ ಹುರ್ಕೊಂಡು ಆದಮೇಲೆ ಇದನ್ನು ಒಂದು ಮೊರೆಗೆ ಹಾಕಿ ಮಡಗಿದ್ದೀನಿ. ಇವಾಗ ಹುರ್ಕೊಂಡಾಯಿತು. ಮುಂದೆ ಇದನ್ನು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಬೇಕು. ಮಿಕ್ಸಿ ಜಾರಲ್ಲಿ ಸ್ವಲ್ಪ ರುಬ್ಕೊಂಡು ಆದಮೇಲೆ ನೋಡಿ ಈ ಥರ ಸ್ವಲ್ಪ ರುಬ್ಕೊಂಡು ಆದಮೇಲೆ ಇದಕ್ಕೆ ತುರಿದಿರುವಂತಹ ಬೆಲ್ಲನ ಅಥವಾ ಬೆಲ್ಲದ ಹುಡಿನ ಸೇರಿಸ್ಕೊಳ್ಬೇಕು. ಈ ಥರ ಸೇರಿಸ್ಕೊಂಡು ಮತ್ತೆ ಇನ್ನೊಂದು ಸರಿ ರುಬ್ಕೊಳ್ಬೇಕು. ನೋಡಿ ಈ ಥರ ರುಬ್ಕೊಂಡಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ಸೂಸ್ಲು ಕೂಡ ರೆಡಿಯಾಗಿದೆ. ಇದನ್ನು ಒಂದು ಕಡೆ ಎತ್ತಿಟ್ಕೊಳ್ಳೋಣ. ಹಾಗೆ ಮುಂದೆ ಪಾಯಸನ ರೆಡಿ ಮಾಡ್ಕೊಳ್ಬೇಕು. ನಾವು ಮೊದಲೇ ಶಾವಿಗೆಗೆ ಅಂತ ಅಕ್ಕಿ ನೆನೆ ಹಾಕಿದ್ವಲ್ಲ, ಅದೇ ಅಕ್ಕಿಲಿ ಸ್ವಲ್ಪ ತಗೊಂಡಿದ್ದೀನಿ. ಅದೇ ಅಕ್ಕಿನ ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ನೋಡಿ ಈ ಒಂದು ಕನ್ಸಿಸ್ಟೆನ್ಸಿಲಿ ರುಬ್ಕೊಳ್ಬೇಕು. ಇವಾಗ ಅಕ್ಕಿ ಹಿಟ್ಟು ರೆಡಿ ಆಯಿತು. ಮುಂದೆ ಇನ್ನೊಂದು ಕಡೆ ಒಂದು ಪಾತ್ರೆಯಲ್ಲಿ ನೀರು ಮಳ್ತಾ ಇದೆ. ಈ ಒಂದು ಪಾತ್ರೆಗೆ ಬೆಲ್ಲನ ಹಾಕ್ಕೊಳ್ಬೇಕು. ಬೆಲ್ಲ ಹಾಕ್ಕೊಂಡಾದಮೇಲೆ ಇದನ್ನು ಸ್ವಲ್ಪ ಹೊತ್ತು ಬಿಡಬೇಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗುತ್ತೆ. ನೋಡಿ ಈ ಥರ ಕರಗಿದೆ ಬೆಲ್ಲ ಎಲ್ಲ. ಇವಾಗ ಇದಕ್ಕೆ ನಾವು ರುಬ್ಬಿರುವಂಥ ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಸೌಟು ಆಡ್ಕೊಳ್ಬೇಕು. ತುಂಬ ಚೆನ್ನಾಗಿ ಸೌಟು ಆಡ್ಕೊಳ್ಬೇಕು. ಒಂದು ಸ್ವಲ್ಪ ಹೊತ್ತು ಕೂಡ ಇದನ್ನು ಫ್ರೀಯಾಗಿ ಬಿಡಬಾರ್ದು, ಇಲ್ಲಾಂದರೆ ತಳೆ ಹಿಡಿಬಿಡುತ್ತೆ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ತುಂಬ ಈಸಿ ಇದು. ಇದರಲ್ಲಿ ಏನಪ್ಪ ತುಂಬ ಇಂಪಾರ್ಟೆಂಟು ಅಂದರೆ ಇದನ್ನು ಸೌಟ್ ಆಡ್ತಾ ಹೋಗಬೇಕು, ಸ್ವಲ್ಪ ಹೊತ್ತು ಕೂಡ ಬಿಡಬಾರ್ದು. ನೋಡಿ ಈ ಥರ ಸೌಟ್ ಆಡ್ಕೊಂಡು ಹೋಗ್ಬೇಕು. ಸ್ವಲ್ಪ ಹೊತ್ತು ಆದಮೇಲೆ ಅದೇನೇ ಗಟ್ಟಿ ಆಗುತ್ತೆ. ನೋಡಿ ಈ ಥರ ಗಟ್ಟಿ ಆಯಿತು. ಇದು ಅಕ್ಕಿ ಪಾಯಸ ಅಂತ ತುಂಬ ಈಸಿ ಇದು. ಬೆಲ್ಲ ಹಾಕಿ ಕರಗಿಸ್ಬಿಟ್ಟು ರುಬ್ಬಿರುವಂತಹ ಅಕ್ಕಿ ನೀರನ್ನು ಹಾಕಿ ಸೌಟಾಡಿದ್ರೆ ಸಾಕು, ಗಟ್ಟಿ ಆಗಿಬಿಡುತ್ತೆ. ನೋಡಿ ಪಾಯಸ ಕೂಡ ರೆಡಿ ಆಯಿತು. ಇವಾಗ ಪಾಯಸ, ಸೂಸ್ಲು ಮತ್ತು ಸೇವಿಗೆ ರೆಡಿಯಾಗಿದೆ. ಮುಂದೆ ತಾಳದ ರೆಡಿ ಮಾಡ್ಕೊಳ್ಬೇಕು. ತರಕಾರಿ ಮತ್ತು ಅಲಸಂದೆ ಕಾಳು ಹಾಕಿ ತಾಳ್ದನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು ಇಲ್ಲಿ ಆಲ್ರೆಡಿ ಒಂದು ಪಾತ್ರೆಯಲ್ಲಿ ನೀರು ಕುದೀತಾ ಇದೆ. ಮುಂದೆ ಈ ನೀರನ್ನು ಬಸಿಯೋದ್ರಿಂದ ನೀರು ಸ್ವಲ್ಪ ಜಾಸ್ತಿನೇ ಇರಲಿ. ಇವಾಗ ಇದಕ್ಕೆ ಮೊದಲು ಅಲಸಂದೆ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ತರಕಾರಿಗಳನ್ನು ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಬಿಳಿ ಅಲಸಂದೆನೇ ತಗೊಂಡಿದ್ದೀನಿ. ಸೊ ಇದರಲ್ಲಿ ಮೊನೆ ಕಪ್ಪಿರೋದ್ರಿಂದ ಚೆನ್ನಾಗಿ ಬೇಯಿಸಿದಾಗ ನೋಡಿ ಈ ಥರ ನೀರೆಲ್ಲ ಕಪ್ಪಾಗುತ್ತೆ. ಇಲ್ಲಿವರೆಗೂ ಬೇಯಿಸ್ಕೊಳ್ಬೇಕು. ಇವಾಗ ಇದಕ್ಕೆ ತರಕಾರಿಗಳನ್ನು ಸೇರಿಸ್ಕೊಳ್ಬೇಕು. ತರಕಾರಿನ ಏನಾದರೂ ಮೊದಲೇ ಹಾಕೋಬಿಟ್ರೆ ಅಲಸಂದೆ ಬೇಯೋದಿಲ್ಲ, ತರಕಾರಿ ಬೇಗ ಬೆಂದೋಗ್ಬಿಡುತ್ತೆ. ಸೊ ಹಾಗಾಗಿ ತರಕಾರಿನ ಸ್ವಲ್ಪ ಹೊತ್ತು ಅಲಸಂದೆ ಬೆಂದ ಆದಮೇಲೆ ಸೇರಿಸ್ಕೊಳ್ಬೇಕು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಎಲ್ಲ ಹಾಕೊಂಡಾಗಿದೆ. ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಡೋಣ.
ನೀವು ನೋಡ್ಬೋದು ಇಲ್ಲಿ ನೀರೆಲ್ಲ ಕುದ್ದು ಅಲಸಂದೆ ಮತ್ತು ತರಕಾರಿ ಚೆನ್ನಾಗಿ ಬೆಂದಿದೆ. ನೋಡಿಷ್ಟು ಬೇಯಿಸ್ಕೊಳ್ಬೇಕು. ಮುಂದೆ ಇದರಲ್ಲಿರುವಂಥ ನೀರನ್ನು ಬಸ್ಕೊಳ್ಬೇಕು. ನೋಡಿ, ಈ ಥರ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮರದ ಬುಟ್ಟಿಗೆ ಹಾಕ್ಕೊಂಡು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನೀರೆಲ್ಲ ಸಪ್ರೇಟ್ ಆಯಿತು. ಇದನ್ನು ಒಂದು ಕಡೆ ಎತ್ತಿಟ್ಕೊಳ್ಳೋಣ. ಇವಾಗ ಇದಕ್ಕೆ ಒಗ್ಗರಣೆನ ರೆಡಿ ಮಾಡ್ಕೊಳ್ಬೇಕು. ಒಂದು ಪಾತ್ರೆಗೆ 1/4 ಕಪ್ ಆಗುವಷ್ಟು ಎಣ್ಣೆನ ಹಾಕೋಣ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಸೇರಿಸ್ಕೊಳ್ಳೋಣ. ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡೀಲಿ. ಇವಾಗ ಇದಕ್ಕೆ ಒಂದು 7ರಿಂದ 8 ಮೆಣಸಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಮತ್ತು ಒಂದು 10ರಿಂದ 15 ಬೆಳ್ಳುಳ್ಳಿ ಹೆಸರನ್ನ ಬಿಡಿಸಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 5ರಿಂದ 6 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಇವಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಎಲ್ಲ ಬಾಡಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಎಲ್ಲ ಎಣ್ಣೆಲಿ ಚೆನ್ನಾಗಿ ಬೆಂದಿದೆ, ಇಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಇದಕ್ಕೆ ನಾವು ಸಪ್ರೇಟ್ ಮಾಡಿ ಇಟ್ಟಿರುವಂತಹ ಅಲಸಂದೆ ತರಕಾರಿಗಳನ್ನು ಸೇರಿಸ್ಕೊಳ್ಬೇಕು. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಆಲ್ರೆಡಿ ತುರಿದಿಟ್ಕೊಂಡಿದ್ದೆ, ಕೊನೆಯಲ್ಲಿ ಸೇರಿಸ್ಕೊಳ್ಳೋಣ. ಇವಾಗ ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು, ತರಕಾರಿ ಪಲ್ಯ ರೆಡಿ ಆಯಿತು. ಸ್ನೇಹಿತರೆ, ನೋಡಿದ್ರಲ್ಲ, ಇವಾಗ 4 ಪದಾರ್ಥಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೇವಿಗೆ, ಪಾಯಸ, ಹಾಗೆ ಅದ್ರ ಮೇಲೆ ಹಾಕಿರುವಂತಹ ಸೂಸ್ಲು ಮತ್ತು ತಾಳ್ದ, ಇವಿಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಇದೇ ರೀತಿ ನನ್ನ ವೀಡಿಯೋಸ್ನೆಲ್ಲ ನೀವು ನೋಡಬೇಕು ಅಂದರೆ ನನ್ನ ಚಾನಲ್ Prashi recipe ಅಂತ ಅಲ್ಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಹೊಸ ರುಚಿಯೊಂದಿಗೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.